ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರ ಅನ್ಕೋತೀನಿ. ಹಾಗೆ ಈಗ ಏನು ವಿಶೇಷ ಅಂದ್ರೆ ರೀ, ಸಾಯಂಕಾಲ ಆಗೈತೆ ರೀ, ಟೈಮ್ 6 ಗಂಟೆ ಆಗ್ಯದ ರೀ. ಈಗ ಅರಿಶಿನ ಕುಂಕುಮ ಕರ್ದಾರ ರೀ. ಶ್ರಾವಣದ ಶುಕ್ರವಾರ, ಮೊದಲನೇ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡ್ತಾರಲ್ರಿ, ಕುಂಕುಮ ಕರ್ದಾರ ರೀ, ಅಲ್ಲಿಗೆ ಹೊಂಟೀನಿ ರೀ. ಹಾಗೆ ಆದಷ್ಟು ಪ್ರತಿ ಶುಕ್ರವಾರ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ ರೀ. ನಾವು ಪೂಜೆ ಮಾಡಲ್ಲ ರೀ, ಅಂದ್ರೆ ನಮ್ಮ ಮನೆ ಹತ್ರ ಆಂಟಿಯವ್ರು ಅದಾರ, ಅವ್ರು ಮಾಡ್ತಾರೆ ರೀ. ಅವ್ರು ಯಾವ ರೀತಿ ಪೂಜೆ ಮಾಡ್ತಾರೆ, ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ ತಿಳಿಸ್ಕೊಡ್ತೀನಿ ರೀ. ಬರ್ರಿ, ಈಗ ಅಲ್ಲಿಗೆ ಹೊಂಟೀನಿ ರೀ, ಹೋಗಮ್ರಿ. ನೋಡ್ರಿ, ಈಗ ನಾವು ಆಂಟಿಯವ್ರ ಮನೆಗೆ ಬಂದೀವಿ ರೀ. ಈಗ ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ. ಈಗ ನಾ ಆಂಟಿಯವ್ರಿಗೆ ಕೇಳ್ತೀನಿ ರೀ, ಅವ್ರು ನಿಮಗೆ ಹೇಳ್ತಾರೆ ರೀ. ಈಗ ಇವರು ನಮ್ಮ ಆಂಟಿಯವ್ರ ಮಗಳು ರೀ, ಗಂಗಾ ರೀ. ಈಕೆ ಹಾಯ್ ಮಾಡ್ತಾವಳ್ರಿ. ಈಗ ಹಾಯ್ ಮಾಡು.
ಹಾಯ್.
ಹಾಯ್ ಮಾಡ್ತಾಳ್ರಿ, ಎಲ್ಲರಿಗೂ ಹಾಯ್ ಹೇಳ್ತಾಳ್ರಿ. ಹಾಗೆ ಈಗ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ರೀ. ಬರ್ರಿ, ಈಗ ಆಂಟಿಯವ್ರಿಗೆ ಮಾತಾಡ್ಸಮ್ರಿ. ನೋಡ್ರಿ, ಈಗ ಪೂಜೆ ಎಲ್ಲ ಮುಗ್ದದ್ರಿ, ಎಲ್ಲ ರೆಡಿ ಮಾಡ್ಕೊಂಡಾರ್ರಿ. ಈಗ ಯಾವ ರೀತಿ ಮಾಡ್ಯಾರ ಅಂತೇಳಿ ಅವ್ರಿಗೆ ಕೇಳಂಬರ್ರಿ. ನೀವು ಈಗ ಚಾಲು ಮಾಡ್ರಿ.
ಹಾಯ್.
ಹಾಯ್ ರೀ. ಹಾಂ, ಹೇಳ್ರಿ, ಈಗ ನೀವು ಯಾವ ರೀತಿ ಪೂಜೆ ಮಾಡಿರಿ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ರಿ ನಮ್ಮ ಫ್ರೆಂಡ್ಸ್ಗೆ ರೀ.
ಏನು?
ಈಗ ಫಸ್ಟ್ ಶ್ರಾವಣ ಶುಕ್ರವಾರ, ಮೊದಲನೇ ಶುಕ್ರವಾರ ಪೂಜೆ ಶುರು ಮಾಡ್ಯಾರ್ರಿ, ಅದ್ರ ಬಗ್ಗೆ ನೀವು ಹೇಳ್ರಿ ಈಗ.
ಮೊದಲನೇ ಶುಕ್ರವಾರ, ಇವತ್ತು ಶ್ರಾವಣ ಶುಕ್ರವಾರ. ನಾವು ಲಕ್ಷ್ಮಿಗೆ ವರ್ಷ ವರ್ಷ ಏ ಶುಕ್ರವಾರ ಬರ್ತಾವೆ ಅಷ್ಟು ಶುಕ್ರವಾರ ಪೂಜೆ ಮಾಡ್ತೀವಿ. ಲಕ್ಷ್ಮಿ ಬೆಳಗ್ಗೆ ಲಕ್ಷ್ಮಿ ಪ್ರತಿಷ್ಠಾಪನೆ ಮಾಡೀವಿ. ಅದಕ್ಕೆ ಮೊದಲು ಗಣೇಶನ ಪ್ರತಿಷ್ಠಾಪನೆ ಮಾಡೀವಿ. ಲಕ್ಷ್ಮಿಗೆಲ್ಲ ಪೂಜೆ ಮಾಡೀವಿ, ನೈವೇದ್ಯ ಮಾಡೀವಿ. ಬಾಗಣ ಕೊಡ್ಬೇಕಂಥೇಳಿ ಐದು ಮಂದಿ ಮುತ್ತೈದೆಯರಿಗೆ ರೆಡಿ ಮಾಡಿಟ್ಟಿದ್ದೀನಿ.
ಮೊದಲನೇ ಶುಕ್ರವಾರ ಏನು ನೈವೇದ್ಯ ಮಾಡ್ಬೇಕ್ರಿ, ಅದ್ರ ಬಗ್ಗೆ ನಮ್ಮ ಫ್ರೆಂಡ್ಸಿಗೆ ತಿಳಿಸ್ರಿ.
ಅವ್ರವ್ರ ಇಷ್ಟ, ಯಾವ ನೈವೇದ್ಯ ಮಾಡ್ರಿ ಭೀ ನಡೀತದೆ.
ಇದೇ ನೈವೇದ್ಯ ಮಾಡ್ಬೇಕಂತ ಏನೂ ಇಲ್ರಿ.
ಆ ಥರ ಏನಿಲ್ಲ, ಅವ್ರವ್ರ ಇಷ್ಟ ಅದು.
ನಮಗೇನು ಅನ್ಸುತ್ತೋ ಆ ನೈವೇದ್ಯ ನಾವು ಮಾಡ್ಬೋದು.
ಮಾಡ್ಬೋದು, ನಿಮ್ಮ ಅನುಕೂಲ ಅದು, ಅವ್ರವ್ರ ಅನುಕೂಲ.
ಎಷ್ಟು ಶುಕ್ರವಾರ ಇದೇ ರೀತಿ ಪೂಜೆ ಮಾಡ್ಬೇಕಂತ ಹೇಳ್ರಿ.
ಕೆಲವೊಬ್ರು 2 ವಾರಕ್ಕೆ ಮುಗಿಸ್ಬಿಡ್ತಾರೆ, ಕೆಲವೊಬ್ರು 5 ವಾರ ಮಾಡ್ತಾರೆ. ಎಷ್ಟು ಶ್ರಾವಣದಾಗ ಎಷ್ಟು ಶುಕ್ರವಾರ ಬರ್ತಾವೋ ಅಷ್ಟು ಶುಕ್ರವಾರ ಮಾಡ್ತೀವಿ.
ನೀವು ಎಷ್ಟು ವಾರ ಪೂಜೆ ಮಾಡ್ತೀರಿ?
ನಾವು ಶುಕ್ರವಾರ ಎಷ್ಟು ಬರ್ತಾವೋ ಅಷ್ಟು ಮಾಡ್ತೀವಿ.
ಕೊನೆಯದಾಗಿ ಸೀರೆ ಉಡ್ಸಿ ಪೂಜೆ ಮುಗಿಸ್ತೀರಿ.
ಮುಗಿಸ್ಬಿಡ್ತೀವಿ. ಇಬ್ಬರು ಚಿಕ್ಕ ಮುತ್ತೈದೆ, ಬಾಲ ಮುತ್ತೈದೆಯರಿಗೆ ಕರ್ಕೊಂಡು ಸೀರೆ ಉಡಿಸಿ ಬಾಗಿನೆಲ್ಲ ಕೊಟ್ಟು ಮುಗಿಸ್ಬಿಡ್ತೀವಿ.
ಈಗ ಎಲ್ಲ ನೈವೇದ್ಯನೂ ಮುಗ್ಸ್ಯಾರ್ರಿ, ಎಲ್ಲ ಮುಗ್ಸ್ಯಾರಿ. ಈಗ ಅರ್ಶಿನ ಕುಂಕುಮ ಕೊಡ್ಬೇಕಂತೇಳಿ ಮುತ್ತೈದೆಯರಿಗೂ ಕರ್ದಾರಿ. ಈಗ ಅರ್ಶಿನ ಕುಂಕುಮ ಕೊಡೋ ಟೈಮ್ ಅದ ರೀ, ಅದಕ್ಕೂ ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ಬಾಗೆಲ್ಲ ಕುಂಕುಮ ಕೊಡ್ಬೇಕಂತೇಳಿ ಬಂದ ಮುತ್ತೈದೆಯರಿಗೆ ಕೊಡ್ಲಿಕ್ಕಂತೇಳಿ ಬಾಗಿನ ರೆಡಿ ಮಾಡ್ಕೊಂಡಾರಿ. ಏನೇನು ಮಾಡ್ಯಾರಿ, ಅದ್ರಾಗ ಏನು ಇಟ್ಟಾರ ಅಂತ ಹೇಳ್ತಾರೆ ನೋಡ್ರಿ. ಈಗ ಏನು ರೆಡಿ ಮಾಡೀರಿ ಹೇಳ್ರಿ.
ಎಲೆ, ಕಡಲೆಕಾಳು, ಹೂವು, ಅರಿಶಿಣ, ಕುಂಕುಮ, ಬಾಳೆಹಣ್ಣು.
ಮುತ್ತೈದೆಯರಿಗೆ ಕೊಡ್ಲಿಕ್ಕೆ ರೆಡಿ ಮಾಡೀರಿ.
ಬಾಗಿನ.
ನೀವು ಇಷ್ಟೇ ಜನ ಮುತ್ತೈದೆ ಕರಿಬೇಕಂತ ಅನ್ಕೊಂಡಿರೇನು ಅಥವಾ ಯಾರಿಗೆ ಕರೆದ್ರು ನಿಮ್ಮ ಇಷ್ಟದ ಪ್ರಕಾರ ರೀ?
ಹಾಂ, ನಮ್ದು ಇಷ್ಟ ಪ್ರಕಾರ. ಎಷ್ಟು ಮಂದಿ ಬಂದಷ್ಟು ಚಲೋ. ಎಷ್ಟು ಬಂದಷ್ಟು, ಐದು ಮಂದಿಗ್ರೆ, ಕನಿಷ್ಠ ಐದು ಮಂದಿಗ್ರೆ ಕೊಡಬೇಕು.
ಕೊಡ್ತೀರಿ. ನೋಡ್ರಿ, ಈ ರೀತಿ ನಮ್ಮ ಆಂಟಿಯವರು ಪೂಜೆ ಮಾಡ್ಯಾರಿ. ನಾವಂತೂ ಮಾಡಲ್ರಿ, ನಿಮಗೆ ತಿಳಿಸ್ಬೇಕಂತೇಳಿ ಅವ್ರು ಮಾಡಿ ಪೂಜೆನ ನಾನು ನಿಮಗೆ ತೋರ್ಸ್ಲಿಕತ್ತೀನಿ ರೀ. ನಿಮಗೆ ಈ ಪೂಜೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ, ಲೈಕ್ನು ಮಾಡಿರಿ. ಹಾಗೆ ನೀವು ಯಾವ ರೀತಿ ಪೂಜೆ ಮಾಡ್ತೀರಿ ಅದ್ರ ಬಗ್ಗೆ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ನಮ್ಮ ಲಕ್ಷ್ಮಿ ಆಂಟಿಯವ್ರ ಮನೆಯವ್ರ ಲಕ್ಷ್ಮಿ ಎಷ್ಟು ಚಂದ ಕಾಣತ್ತಾಳ್ರಿ, ಲಕ್ಷಣವಾಗಿ ಕಾಣತ್ತಾಳ್ರಿ. ನಿಮ್ಮ ಲಕ್ಷ್ಮಿ ಯಾವ ರೀತಿ ಹೇಳಾರಿ ಕಮೆಂಟ್ ಮಾಡಿ ತೋರಿಸ್ರಿ.
ನೋಡ್ರಿ, ಈಗ ನಾನು ಲಕ್ಷ್ಮೀ ದೇವಿಗೆ ಆರತಿ ಮಾಡ್ಲಕತ್ತೀನಿ ನೋಡ್ರಿ. ಪೂಜೆ ಏನಾರ ನಾವು ಅರ್ಶಿನ ಕುಂಕುಮ ತಗೋಕ ಮೊದಲ ದೇವಿ ಲಕ್ಷ್ಮೀ ದೇವಿಗೆ ಅರ್ಶಿನ ಕುಂಕುಮ ಇಟ್ಟು ಆರತಿ ಬೆಳಗಿ ಆಮ್ಯಾಗ ನಮಗೆ ಅರ್ಶಿನ ಕುಂಕುಮ ಕೊಡ್ತಾರೆ ರೀ. ಈಗ ನಾ ಇಲ್ಲಿ ದೇವರಿಗೆ ಕುಂಕುಮ ಅರ್ಶಿಣ ಇಟ್ಟು ಆರತಿ ಮಾಡ್ಲಕತ್ತೀನಿ ನೋಡ್ರಿ. ದೇವ್ರಿಗೆ, ಲಕ್ಷ್ಮೀ ದೇವಿಗೆ ಆರತಿ ಮಾಡ್ಬೇಕ್ರಿ ಫಸ್ಟ್ ಮುತ್ತೈದೆಯರು. ಆಮ್ಯಾಗ ಅವ್ರಿಗೆ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಬಾಗಿನ ಕೊಡ್ತಾರೆ ರೀ. ನೋಡ್ರಿ, ಎಲ್ಲರ ಮನ್ಯಾಗೂ ಶ್ರಾವಣದಾಗ ಪೂಜೆ ಮಾಡೇ ಮಾಡ್ತಾರೆ ಅಂತ ಅನ್ಕೊಂಡೇನಿ ರೀ. ಅಂದ್ರೆ ಕೆಲವ್ರು ಮಾಡ್ತಾರೆ ರೀ, ಕೆಲವ್ರು ಮಾಡಲ್ಲ ಅಷ್ಟೇ ರೀ. ನಾವು ಮಾಡಂಗಿಲ್ಲ ರೀ. ಹಾಗೆ ಈಗ ಇಲ್ಲಿ ನನ್ಗೆ ಆಂಟಿಯವರು ಅರ್ಶಿನ ಕುಂಕುಮ ಕೊಡ್ಲಕತ್ತಾರೆ ನೋಡ್ರಿ. ಪ್ರತಿ ಮುತ್ತೈದೆಗೆ ಅರಿಶಿಣ ಕುಂಕುಮ ಅನ್ನೋದು ಬಹಳ ಮುಖ್ಯವಾದದ್ದು. ಈ ಶ್ರಾವಣ ಸೋಮವಾರ, ಶ್ರಾವಣ ಶುಕ್ರವಾರ ದಿನ ಯಾವ ಪೂಜೆ ಮಾಡ್ತಾರಲ್ರಿ, ಅರಿಶಿನ ಕುಂಕುಮ ಕರೆದಾಗ ಯಾವತ್ತೂ ಹೆಣ್ಮಕ್ಳು ಬರಲ್ಲ ಅನ್ನೋ ಮಾತು ಆಡಬಾರ್ದು ರೀ. ಎಲ್ಲೇ ಕರೀಲಿ ಅರಿಶಿನ ಕುಂಕುಮ ಅಂದಲ್ಲಿ ತೊಗೋಬೇಕ್ರಿ, ಅದು ಒಳ್ಳೇದು ರೀ, ಶ್ರೇಷ್ಠವಾದದಲ್ಲಿ. ಕುಂಕುಮ ಅರಿಶಿಣ ಹೆಣ್ಣಿಗೆ ಶ್ರೇಷ್ಠವಾದದಲ್ರಿ. ನಾವು ಯಾವಾಗಲೂ ಅರಿಶಿನ ಕುಂಕುಮ ಇಟ್ಕೊಂಡು ಸೌಭಾಗ್ಯವಾಗಿ ಇರ್ಬೇಕನ್ನೋದೇ ಆ ದೇವರಲ್ಲಿ ನಾವು ಕೇಳ್ಕೊಳ್ಳೋದು ರೀ. ಹಾಗೆ ಬಂದವರಿಗೆ ಅರಿಶಿನ ಕುಂಕುಮ ಕೊಡ್ಲಕತ್ತಾರೆ ರೀ ಆಂಟಿಯವರು. ಹಾಗೆ ಬರ್ತಾ ಇದ್ದಾರಲ್ರಿ, ಬೇರೆಯವ್ರಿಗೂ ಕರ್ದಾರ್ರಿ. ಕರೆದವರೆಲ್ಲರೂ ಬರ್ಲಕತ್ತಾರೆ, ಒಬ್ಬೊಬ್ಬರು ಇಬ್ಬಿಬ್ರು ಬರ್ತಾರೆ ರೀ. ಹಾಗೆ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೂ ಬಾಗಿನ ಕೊಡ್ಲಕತ್ತಾರೆ ನೋಡ್ರಿ. ಇವರು ಕೂಡ ಅಲ್ಲಿ ನಮ್ಮ ಆಜು ಬಾಜು ಇದ್ದವ್ರು ಯಾರ ರೀ. ನಮ್ಮ ಗಂಗಾ ಅಂದ್ರೆ ಆಂಟಿಯವ್ರ ಮಗಳು ಗಂಗಾ, ನಾವು ಇವ್ರದ್ದು ಯೂಟ್ಯೂಬ್ಗೆ ಹಾಯ್ ಮಾಡಂತ ಹೇಳಕತ್ತಾಳ್ರಿ. ಅವರು ಹಾಯ್ ಮಾಡಿ ನಗ್ಲಕತ್ತಾರೆ ರೀ. ನೋಡ್ರಿ, ಅವರಿಗೆ ಬಾಗಿನ ಕೊಟ್ಟಾರ ನೋಡ್ರಿ. ಈಗ ಅವ್ರಿಗೆ ಸತೆ ಆರತಿ ಮಾಡ್ಲಕತ್ತಾರೆ ನೋಡ್ರಿ. ಅರಿಶಿನ ಕುಂಕುಮ ಕೊಟ್ಟು ಬಾಗಿನ ಕೊಟ್ಟು ಆರತಿ ಮಾಡ್ತಾರೆ ರೀ. ಈಗ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟಾಯ್ತು ರೀ.
ನೋಡ್ರಿ, ಈಗ ಪೂಜೆ ಮುಗ್ದದ್ರಿ, ಅರ್ಶಿನ ಕುಂಕುಮನ ತೊಗೊಂಡದಾಗ್ಯದ್ರಿ. ಇನ್ನ ಬರೋ ಮುತ್ತೈದರಿಗೆ ಕೊಡ್ತಾರ್ರಿ. ಈಗ ನಾವು ಮುಗ್ದದ್ರಿ, ನಾವು ಹೊಂಟಿವಲ್ರಿ. ಅದಕ್ಕೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿರಿ.
ಲೈಕ್ ಮಾಡಂತ ಹೇಳು.
ಲೈಕ್ ಮಾಡಿ, ಲೈಕ್ ಮಾಡಿರಿ.
ಲೈಕ್ ಮಾಡಿ. Thank you.